ಎಲ್ಲ ಸ್ನೇಹಿತರಿಗೆ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸುವ ಜೊತೆಗೆ, ಒಂದ್ 3 ತಿಂಗಳ ಹಿಂದೆ ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರು ಸಿಂದಗಿ ನಗರಕ್ಕೆ ನಮ್ಮ ಪಕ್ಷದ ಸಂಘಟನೆ ಕುರಿತು ಆಗಮಿಸಿರುವಾಗ ಸಿಂದಗಿಯ ಮಹಾಜನತೆಗೆ ಒಂದು ಮಾತು ಕೊಟ್ಟು ಹೋಗಿದ್ರು. ಸಿಂದಗಿ ಪುರಸಭೆಯನ್ನು ನಗರಸಭೆಯನ್ನಾಗಿ ನಾ ಮಾಡ್ತೀನಿ, 50 ಪುರಸಭೆಗಳು ನಗರಸಭೆ ಮಾಡುವ ಒಂದು ಹಂತದಲ್ಲಿ ಯಾವ ಪ್ರಥಮ ಆದ್ಯತೆವಾಗಿ ಸಿಂದಗಿ ನಗರಕ್ಕೆ ನಾ ವಿಶೇಷವಾದ ಒಂದು ಕೊಡುಗೆಯನ್ನು ಕೊಡ್ತೀನಿ ಅಂತ ಅವ್ರು ಹೇಳಿ ಹೋಗಿದ್ರು. ಆದ್ರ ತಾಂತ್ರಿಕ ತೊಂದರೆಗಳಿಂದಾಗಿ ಇವತ್ತು ಮೊದಲೇದ್ದು ಎರಡನೇದ್ದು ಆಗಿರ್ಬೋದು. ಆದ್ರೆ ಒಟ್ಟಾರೆಯಾಗಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರು, ಸನ್ಮಾನ್ಯ ಪೌರಾಡಳಿತ ಸಚಿವರು ಇವತ್ತು ಕೊಟ್ಟ ಮಾತಿನಂತೆ ನುಡಿದಂತೆ ನಡೆದಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಈ ಒಂದು ಅಭಿನಂದನಾ ಸಮಾರಂಭ ಇದು ಅಶೋಕ್ ಮನಗೂಳಿಗೆ ಸಲ್ಲಬೇಕಾದ ಅಭಿನಂದನಾ ಸಮಾರಂಭ ಅಲ್ಲ. ಈ ನಿಜವಾಗ್ಲೂ ಈ ಒಂದು ಅಭಿನಂದನೆ ಯಾರಿಗೆ ಸಲ್ಬೇಕಂದ್ರೆ ನಮ್ಮ ಸರ್ಕಾರಕ್ಕೆ ಸಲ್ಬೇಕು. ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ವಹಿಸಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ಕೊಟ್ಟ ಮಾತಿನಂತೆ ಸಿಂದಗಿಯ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದಂತ ನಗರಾಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಭೈರತಿ ಸುರೇಶ್ ಅವರು ಮತ್ತು ಈ ಕಾರ್ಯಕ್ಕೆ ಅತ್ಯಂತ ಬೆಂಬಲವಾಗಿ ನಿಂತು ಈ ಕಾರ್ಯವನ್ನು ಯಶಸ್ವಿಗೊಳಿಸಲು ಕಾರ್ಯಕರ್ತರಾದ ಪೌರಾಡಳಿತ ಸಚಿವರಾದ ಸನ್ಮಾನ್ಯ ರಹೀಂ ಖಾನ್ ಅವರು, ಅದರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ MB ಪಾಟೀಲ್ರು ಮತ್ತು ಜಿಲ್ಲೆಯ ಇನ್ನೊಬ್ಬ ನಮ್ಮ ಹಿರಿಯ ಸಚಿವರಾದ ಸನ್ಮಾನ್ಯ ಶಿವಾನಂದ ಪಾಟೀಲ್ರು, ಈ ಎಲ್ಲ ವ್ಯಕ್ತಿಗಳು ನನ್ನ ಬೆನ್ನೆಲುಬಾಗಿ ನಿಂತು ಸಿಂದಗಿ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದಂಥ ಕೀರ್ತಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತಮಗೆಲ್ಲರಿಗೆ ನೆನಪಿರುವ ಹಾಗೆ 2021 ಉಪಚುನಾವಣೆಯಲ್ಲಿ ನಾನು 31,000 ಮತಗಳ ಅಂತರದಿಂದ ಸೋತಿದ್ದೆ. ನನ್ನ ಸೋಲು ಅಶೋಕ್ ಮನಗೂಳಿ ಸೋಲ ತಿಳ್ಕೊಳ್ಳಿಲ್ಲ ಜನ, ಮನಗೂಳಿ ಅವರು ಸೋಲ ತಿಳ್ಕೊಳ್ಳಿಲ್ಲ. ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಅಶೋಕ್ ಮನಗೂಳಿ ಸೋತಿಲ್ಲ 21 ಚುನಾವಣೆಯಲ್ಲಿ, ನಾವೆಲ್ಲರೂ ಸೋತಿದ್ದೇವೆ ಇವತ್ತು ತಿಳ್ಕೊಂಡು ಇವತ್ತು 16 ತಿಂಗಳ ಕಾಲಾವಧಿಯಲ್ಲಿ ತಮ್ಮ ಮನೆಯ ಮಠ, ತಮ್ಮ ಕೆಲಸ ಬಗಿಸಿ ಬಿಟ್ಟು ನನ್ನ ಗೆಲುವಿಗೆ ಕಾರಣೀಕರ್ತರಾದ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆಗಳು ಸಲ್ಲಿಸಬೇಕು. ಯಾಕಂತಂದ್ರೆ ಈ ಸನ್ಮಾನ ನನಗೆ ಸಲ್ಬೇಕಾಗಿದ್ದಲ್ಲ, ಈ ಸನ್ಮಾನ ಯಾರಿಗೆ ಸಲ್ಬೇಕಾಗಿತ್ತಂದ್ರೆ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ. ಅವರು ನನ್ನ ಮೇಲೆ, ನಮ್ಮ ಮನೆತನ ಮೇಲೆ ಇಟ್ಟಂತ ಒಂದು ಪ್ರೀತಿ, ಅಭಿಮಾನ, ಗೌರವ, ವಿಶ್ವಾಸದ ಅನುಗುಣವಾಗಿ ಈ 2 ವರ್ಷದ 4 ತಿಂಗಳ ಕಾಲಾವಧಿಯಲ್ಲಿ ಈ ಮತಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಸಿಂದಗಿ ಮತ್ತು ಆಲ್ಮೇಲ್ ಪಟ್ಟಣವನ್ನು ಅತ್ಯಂತ ವಿಶೇಷವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಕೆಲಸನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ 3 ತಿಂಗಳ ಹಿಂದೆ ಸನ್ಮಾನ್ಯ ಭೈರತಿ ಸುರೇಶ್ ಅವರು ಇವತ್ತು ಬೇರೆ ಒಂದು ಪಕ್ಷದ ಸಂಘಟನೆಗೋಸ್ಕರ ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಾಗ ಇವತ್ತು ರಾಜು ಕೂಚ್ಬಾಳ್ ಅವರು, ನಾನು, ನಮ್ಮ ಬಸು ಕಾಂಬ್ಳೆ ಅವರು, ನಮ್ಮ ಪಕ್ಷದ ಅಧ್ಯಕ್ಷರಾದ ಸುರೇಶ್ ಪೂಜಾರಿ ಅವರು, ಸಾದಿಕ್ ಸುಂಬಾಡ್ ಅವರು ಎಲ್ಲ ರೀತಿಯವು ಅವಾಗ ಒಂದು ಮನವಿ ಮಾಡ್ಕೊಂಡಿದ್ದೆ. ನಾ ಏನ್ ಮನವಿ ಮಾಡ್ಕೊಂಡಿದ್ದೆ ಅಂದ್ರೆ 56,000 ಜನಸಂಖ್ಯೆ ಉಳ್ಳಂತ ಸಿಂದಗಿ ನಗರ ಇವತ್ತ 52 ವರ್ಷಗಳಿಂದ ಪುರಸಭೆ ಆಗಿತ್ತು. ಆದ್ರೆ ಇವತ್ತ ಈ ಸಿಂದಗಿ ನಗರ ಹೆಂಗ್ ಬೆಳಿಲಿಕ್ಕತ್ತದಪ್ಪ ಅಂತಂದ್ರ ಇವತ್ತ ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಲ್ಲಿರ್ಬೋದು, ದಿನನಿತ್ಯ ಹತ್ತಾರು ಸಾವಿರ ಜನ ಹಳ್ಳಿಗಳಿಂದ ಬರುವ ಜನತೆಗೆ, ಅದ್ರ ಜೊತೆಗೆ 56,000 ಜನ ಇವತ್ತ ನಿವಾಸಿಗಳಿಗೆ ಒಂದು ಅತ್ಯುತ್ತಮವಾದ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರಿಗೆ ಇಡೀ ಸಿಂದಗಿ ನಗರದ ಮಹಾಜನತೆ ಪರವಾಗಿ ನಾವು ಮನವಿ ಮಾಡಿಕೊಂಡಿದ್ದೆ. ನನ್ನ ಮನವಿಗೆ ಇವತ್ತ ಪರಿಗಣಿಸಿ ಇವತ್ತ ಸಿಂದಗಿ ಪುರಸಭೆಯನ್ನು ಇವತ್ತ ಕಳೆದ 4ನೇ ತಾರೀಕಿನಂದು ನಡೆದಿರುವಂತಹ ಸಂಪುಟದ ಸಭೆಯಲ್ಲಿ ಇವತ್ತು ಅನುಮೋದನೆ ಮಾಡಿ ಸಿಂದಗಿ ನಗರಸಭೆಯನ್ನಾಗಿ ಮಾಡಿದ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ತದ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ರಾಜು ಕೂಚ್ಬಾಳ್ ಅವರು ಹೇಳಿದ ಹಾಗೆ ಬರೇ ನಗರಸಭೆ ಆಗಿದ್ರಿಂದ ನನಗೂ ಸಹಿತ ತೃಪ್ತಿ ಇಲ್ಲ. ನಗರಸಭೆ ಆದ್ಮೇಲೆ ಈ ಸಿಂದಗಿಯ ರೂಪ, ಈ ಸಿಂದಗಿಯ ವಾತಾವರಣವನ್ನೇ ಬದಲಾವಣೆ ಮಾಡಬೇಕು ಅನ್ನೋ ಕನಸು ಹೊತ್ಕೊಂಡವ ನಾನು. ಇವತ್ತು ಸಿಂದಗಿ ನಗರ ಇವತ್ತು 23 ವಾರ್ಡ, 56,000 ಜನಸಂಖ್ಯೆ, 104 ಕಿಲೋಮೀಟರ್ ಇವತ್ತು ಒಳಗೆ ಏನೈತಿ ರೋಡ್ಗಳೇನವ, ಇವತ್ತು ರೋಡ್ ಇರ್ಬೋದು, ಇವತ್ತು ಗಟ್ಟರ್ ಇರ್ಬೋದು, ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಹಂತದಲ್ಲಿ ಇವತ್ತು ಸಿಂದಗಿ ಮಹಾಜನತೆಗೆ ಇವತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾಗಿ ಮತ್ತು ಅತ್ಯ ವಿಶೇಷವಾದ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತ ಇಂತಹ ಒಂದು ಬಹಿರಂಗ ಸಭೆಯಲ್ಲಿ ಒಂದು ಮಾತು ಕೊಡ್ತೀನಿ ನಿಮ್ಗೆ, ಬರುವ 2028 ಚುನಾವಣೆ ಒಳಗಾಗಿ ಸಿಂದಗಿ ನಗರಕ್ಕೆ 100 ಕೋಟಿ ರೂಪಾಯಿ ಸಿಸಿ ರಸ್ತೆಗಳಿಗಾಗಿ ವಿಶೇಷವಾದ ಅನುದಾನವನ್ನು ತಂದು ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿರುವಂತಹ ನಿವಾಸಿಗಳಿಗೆ ಅತ್ಯುತ್ತಮ ದರ್ಜೆಯ ರಸ್ತೆಗಳನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಈಗಾಗಲೇ ನಾವು ನಗರದ ಪ್ರಾಧಿಕಾರವನ್ನು ಮಾಡಿದ್ದೀವಿ. ಸಿಂದಗಿ ನಗರಕ್ಕೆ ಇವತ್ತ ಏನು ಎಸಿ ಆಫೀಸ ಮತ್ತು KEB AW office ಬಹುದಿನಗಳ ಬೇಡಿಕೆ ಅದ, ಅದು ಸಹಿತ ನಾ ಪ್ರಯತ್ನ ಹಂತದಲ್ಲಿದ್ದೀನಿ. ಈಗಾಗಲೇ ನಾ ಮಾತು ಕೊಡುದಿಲ್ಲ, ಅದು ಮಾಡಿದ ಮೇಲೆ ಇಂಥ ಒಂದೇ ಸಮಾರಂಭದಲ್ಲಿ ತಮಗೆ ಘಂಟಾಘೋಷವಾಗಿ ಹೇಳಬೇಕು ಅನ್ನೋದು ನನ್ನೊಂದು ಇಚ್ಛೆ. ಆ ನಿಟ್ಟಿನಲ್ಲಿ ಇವತ್ತ ಧಾರ್ಮಿಕ ಕ್ಷೇತ್ರವಾದ ಸಿಂದಗಿ ನಗರ, ಶೈಕ್ಷಣಿಕ ಕ್ಷೇತ್ರವಾದ ಸಿಂದಗಿ ನಗರ, ಸಹಕಾರಿ ಕ್ಷೇತ್ರವಾದ ಸಿಂದಗಿ ನಗರ, ವೈದ್ಯಕೀಯದಲ್ಲಿ ಇಡೀ ಬಿಜಾಪುರದಲ್ಲೇ ಮೀರಿಸುವಂತಹ ಸಿಂದಗಿ ನಗರವನ್ನು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಮಾದರಿ ನಗರವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಪುರಸಭೆ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಗೌರವಾನ್ವಿತ ಎಲ್ಲ ಸದಸ್ಯರು, ಈ ಊರಿನ ಮತ್ತು ಹಳ್ಳಿಗಳ ಎಲ್ಲ ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರ ಒಂದು ಸಲಹೆ ಸೂಚನೆ, ಅವರ ಮಾರ್ಗದರ್ಶನದ ಅಡಿಯಲ್ಲಿ ನಿಮ್ಮೆಲ್ಲರ ಒಂದು ಪ್ರೀತಿ ಅಭಿಮಾನದ ಮೇರೆಗೆ ನಾನು ಈ ಮುಂದಿನ ದಿನಮಾನಗಳಲ್ಲಿ ಇವತ್ತು ಇನ್ನೂ ಹೆಚ್ಚಿನ ಒಂದು ವಿಶೇಷವಾದ ಅನುದಾನವನ್ನು ಸಿಂದಗಿ ನಗರಕ್ಕೆ ತರುಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ಇಂಥ ಒಂದು ಅದ್ದೂರಿಯಾದ ವಿಜಯೋತ್ಸವ ಇವತ್ತು ನೋಡ್ರಿ, ನಾ ಶಾಂತು ಡಾಕ್ಟ್ರಿಗೆ ಬೇಡ ಅಂತ ಹೇಳಿದೆ, ವಿಜಯೋತ್ಸವ ಮಾಡೋದು ಬೇಡ ಅಂತ ಹೇಳಿದೆ. ಹೇಳಿದ್ರು ಅವರು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಎಲ್ಲರೂ ಕೂಡಿಕೊಂಡು ಸಾರ್ವಜನಿಕರಿಗೆ ಇದ್ರದ್ದು ವಿಷಯ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ಅದ್ದೂರಿಯಾದ ವಿಜಯೋತ್ಸವ ಆಚರಿಸ್ಯಾರ. ಈ ವಿಜಯೋತ್ಸವದ ಗೌರವ ಇವತ್ತ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ಸಲ್ತೈತಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬಹಳ ಕಳೆದ 4 ಗಂಟೆಯಿಂದ ಇಲ್ಲಿವರೆಗೆ ಈ ಒಂದು ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ನಮಗೆ ಒಂದು ಹೊಸ ಶಕ್ತಿ ಮತ್ತು ಒಂದು ಅನುಭವವನ್ನು ಕೊಟ್ಟಿದ್ದೀರಿ. ನಾವೊಂದು ಮಾತು ಬಹಳ ಹೃದಯ ತುಂಬಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. 2023 ಮೇ 15ಕ್ಕೆ ನಾನು ಶಾಸಕನಾದೆ. ಅವತ್ತಿನ ದಿನ ಎಷ್ಟು ನಾ ಆನಂದ ಪಟ್ಟಿದ್ದೆ, 1,000 ಪಟ್ಟು ಇವತ್ತಿನ ದಿನ ನಾನು ಆನಂದ ಪಟ್ಟಿದ್ದೆ ಅಂತ ಹೇಳಕ್ ನಾನು ಬಹಳ ಸಂತೋಷ ಆಯ್ತು. ಯಾಕಂತಂದ್ರ ಶಾಸಕನಾದ ಮೇಲೆ ನನ್ನ ಮೇಲೆ ಬಹಳ ಜವಾಬ್ದಾರಿ ಇತ್ತಂತೇಳಿ ಅವಾಗ ನಾನು ಭಯದಿಂದ ಕೆಲಸ ಮಾಡ್ತಾ ಇದ್ದೆ. ಆದ್ರೆ ಸಿಂದಗಿ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದಂತ ಒಂದು ಅಲ್ಪ ಸೇವೆ, ನೀವು ಕೊಟ್ಟಂತ ಶಕ್ತಿ, ನೀವು ಕೊಟ್ಟಂತ ಅಭಿಮಾನ, ನೀವು ಕೊಟ್ಟಂತ ಒಂದು ಧೈರ್ಯದ ಮೇರೆಗೆ ಇವತ್ತು ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದ ಸಂದರ್ಭದಲ್ಲಿ ನೀವು ತೋರಿಸಿದಂತ ಅಭಿಮಾನ ಮನಗೂಳಿ ಮನೆತನ ಜೀವಮಾನದ ಇರಬೇಕು, ಇವತ್ತು ಬರಲಿಕ್ಕಾಗುದಿಲ್ಲ. ಇವತ್ತು ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಯಾವಾಗಲೂ ಜನಪರವಾದ ಕಾರ್ಯಗಳನ್ನು ಮಾಡ್ತಿದ್ರು. 1994ರಿಂದ ಇವತ್ತು 2021ರವರೆಗೆ ಅವರ ಜೀವಿತ ಕಾಲದಲ್ಲಿ ಇವತ್ತ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನೋಡ್ರಿ, ಗುತ್ತಿ ಬಸವಣ್ಣ ಏತ್ ನೀರಾವರಿ 1998ರಲ್ಲಿ ಸಿಂದಗಿಯ ಮತಕ್ಷೇತ್ರದ ಮಹಾಜನತೆಗೆ ಹೊಲಗಳಿಗೆ ನೀರು ಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವಾಗಿನ ಕಾಲದಲ್ಲಿ 488 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದಂತ ಕೀರ್ತಿ ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಸಲ್ತು. ಸಿಂದಗಿ ನಗರಕ್ಕೆ ಹಣ ಕೊಡ್ತಿದ್ದಿಲ್ಲ ಹತ್ತಿದ್ರು, ಕುಡಿ ನೀರು ಸಿಗ್ತಿದ್ದಿಲ್ಲ, ಟ್ಯಾಂಕರ್ಲೆ ನೀರು ಸರಬರಾಜು ಮಾಡ್ತಿದ್ರು ಪ್ರತಿಯೊಂದು ವಾರ್ಡಿನಲ್ಲಿ. ಈ ಅಂಶವನ್ನು ಮನಗಂಡಂತ ನಮ್ಮ ತಂದೆಯವರಾದ MC Managuli ಅವರು 94ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಭಾಗದ ಶಾಸಕರಾಗಿ ಆಯ್ಕೆ ಆದ್ಮೇಲೆ ಇವತ್ತ ಯರಗಲ್ ಕೆನಲ್ದಿಂದ ಸಿಂದಗಿ ಕೆರೆಗೆ ಅವಾಗಿನ ಕಾಲದಲ್ಲಿ 7 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಕುಡಿ ನೀರು ತಂದ್ರು. ಅದ್ರ ಜೊತೆಗೆ 2018ರಲ್ಲಿ ಬಳಗಾನೂರು ಕೆರೆಯಿಂದ ಸಿಂದಗಿ ಕೆರೆಗೆ ಮತ್ತೊಮ್ಮೆ ವಿಶೇಷವಾದ ಪೈಪ್ಲೈನ್ ಮೂಲಕ ಇವತ್ತ ನೀರು ಹರಿಸಿದ್ರು. ಒಂದು ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ನಾನು ಮಾತು ಹೇಳ್ತಾ ಇದ್ದೀನಿ, ನಮ್ಮ ತಂದೆಯವರ ಮುಂದಾಲೋಚನೆ ಹ್ಯಾಂಗಿತ್ತು, ದೂರದೃಷ್ಟಿ ಹ್ಯಾಂಗಿತ್ತಪ್ಪ ಅಂತಂದ್ರ ಇವತ್ತ ಈಗಿನ ನಮ್ಮ ವಿಧಾನಸಭಾ ಅಧ್ಯಕ್ಷರಾದ UT Khader ಅವರು ನಗರಾಭಿವೃದ್ಧಿ ಸಚಿವರಿದ್ದರು. ನಾನು ನಮ್ಮಪ್ಪ ಕೂಡಿ ಅವ್ರ ಹತ್ರ ಹೋಗಿದ್ದೆವು. 17 ಕೋಟಿ ರೂಪಾಯಿ 17 ಕೋಟಿ 10 ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಹೊಸ ಪೈಪ್ಲೈನ್ ಮಂಜೂರು ಮಾಡಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಂಡಾಗ ನಮ್ಮ ತಂದೆಯವರು ಒಂದು ಮಾತು ಹೇಳಿದ್ರು, 2075ರವರೆಗೆ ಸಿಂದಗಿ ನಗರದ ಮಹಾಜನತೆಗೆ ಕುಡಿಯುವ ನೀರಿನ ಬವಣೆ ಆಗಬಾರ್ದು ಅನ್ನೋದು UT Khader ಮುಂದೆ ಹೇಳಿದ್ದು ನನಗೆ ಇವತ್ತಿನ ತಕ್ಕ ನೆನಪು. 2075ರವರೆಗೆ ಸಿಂದಗಿ ನಗರದ ಮಹಾಜನತೆಗೆ ಕುಡಿಯುವ ನೀರಿನ ಬವಣೆ ಆಗಬಾರ್ದು ಅನ್ನುವ ಅವರ ಒಂದು ಮುಂದಾಲೋಚನೆ, ಅವರ ಒಂದು ಕನಸು. ಅದ್ರ ಜೊತೆಗೆ ಆಲ್ಮೇಲ್ ಪಟ್ಟಣವನ್ನು ಇವತ್ತು ತಾಲೂಕಾ ಕೇಂದ್ರ ಮಾಡಿದ್ರು, 8 ತಾಲೂಕಾ ಘೋಷಣೆ ಮಾಡಿದ್ರು ಕುಮಾರಸ್ವಾಮಿ ಅವರು. ಅವತ್ತು ಆ ಲಿಸ್ಟ್ ಆಗಿದ್ದಿದ್ದು ಆಲ್ಮೇಲ್ ತಾಲೂಕಾ ಕೈ ಬಿಟ್ಬಿಡ್ತು. ಇವತ್ತು ರಮೇಶ್ ಬಂಟ್ನೂರ್ ಅವರು ಇಲ್ಲೇ ಯಾರ, ಸಾದಿಕ್ ಸುಂಬಾಡ್ ಅವರು ಇಲ್ಲೇ ಯಾರ, ಆಲ್ಮೇಲ್ದ ಎಲ್ಲ ಗಣ್ಯರು ಇಲ್ಲೇ ಬಂದಾರ. ಇವತ್ತ ವಿಧಾನಸಭಾ ಅಧಿವೇಶನ ಮುಗಿದ ಮೇಲೆ ಕುಮಾರಸ್ವಾಮಿ ಅವ್ರ ಹತ್ರ ಹೋದೆವು ಎಲ್ಲರೂ ಕೂಡಿ, ಏನ್ರಿ ಕುಮಾರಣ್ಣವರ ನೀವು 8 ತಾಲೂಕಾ ಘೋಷಣೆ ಮಾಡಿರಿ, ನಮ್ಮ ಆಲ್ಮೇಲೆ ಯಾಕೆ ಘೋಷಣೆ ಮಾಡಿಲ್ಲ ಅಂತ ಕೇಳಿದೆವು. ಕೇಳಿದ ಕೂಡಲೇ ಅಪ್ಪ ಏನಂದ್ರು ಕುಮಾರಣ್ಣವರು, ಕಾಕ ನಿನಗೆ ಸಚಿವ ಸ್ಥಾನ ಕೊಟ್ಟಿನಿ, ಆಲ್ಮೇಲ್ ತಾಲೂಕಾ ತೊಗೊಂಡು ಏನ್ ಮಾಡ್ತೀಯ ಅಂತ ಕೇಳಿದಾಗ ನಮ್ಮ ತಂದೆಯವರು ಒಂದು ಉತ್ತರ ಕೊಟ್ಟರು, ಸಚಿವ ಸ್ಥಾನ ಈಗಿಂದೀಗೆ ರಾಜೀನಾಮೆ ಕೊಡ್ತೀನಿ, ಆಲ್ಮೇಲ್ ತಾಲೂಕಾ ಘೋಷಣೆ ಮಾಡುತ್ತೆ ಅಂತ. ಅಂತ ಒಂದು ಇವತ್ತು ಸಾರ್ವಜನಿಕ ಕೆಲಸ ಮಾಡುವಂತ ಒಂದು ಇಚ್ಛಾಶಕ್ತಿ ನಮ್ಮ ತಂದೆಯವರು. ಅವರ ಒಂದು ಗರಡಿಯಲ್ಲಿ ಬೆಳೆದಂತ ನಾನು ಇವತ್ತು ಅವರು ಬಿಟ್ಟು ಹೋದಂಥ ಆದರ್ಶ, ಅವರು ಬಿಟ್ಟು ಹೋದಂಥ ಯೋಜನೆಗಳು, ಅವರು ಬಿಟ್ಟು ಹೋದಂಥ ಅಭಿವೃದ್ಧಿ ಪರವಾದ ವಿಚಾರಗಳು ಇವತ್ತು ನನ್ನ ರಾಜಕೀಯ ಜೀವನದಲ್ಲಿ ಇವತ್ತು ಅಳವಡಿಸಿಕೊಳ್ಳುವ ಮೂಲಕ ನೀವು ಕೊಟ್ಟಂತ ಇವತ್ತ ಮತವನ್ನು ಇವತ್ತು ನಿಮ್ಮ ಸೇವೆಗಾಗಿ ಮೀಸಲಿಟ್ಟು ಈ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ನನ್ನೊಂದು ಇಚ್ಛಾ. ನಿಮ್ಮೆಲ್ಲರ ಮಾರ್ಗದರ್ಶನ, ನಿಮ್ಮೆಲ್ಲರ ಸಲಹೆ, ನಿಮ್ಮೆಲ್ಲರ ಸೂಚನೆ, ನಮ್ಮ ಪಕ್ಷದ ಮುಖಂಡರ ಒಂದು ಯಾವಾಗಲೂ ನನಗೆ ಬೆನ್ನೆಲುಬಾಗಿ ನಿಂತಂತ ಒಂದು ಕಾರಣೀಕರ್ತರಾದಂಥ ಅವ್ರಿಗೆಲ್ಲರಿಗೆ ಈ ಸಭೆಯ ಮೂಲಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಚಿಮ್ಮಲಿಗೆ ಏತ್ ನೀರಾವರಿ 2018ರಲ್ಲಿ ಮತ್ತೊಮ್ಮೆ ಈ ಭಾಗದ ಶಾಸಕರಾಗಿ ಸಚಿವರಾಗಿ ಆಯ್ಕೆ ಆಗಿ ಬಂದ ಮೇಲೆ ಇವತ್ತ ಚಿಕ್ಕಸಿಂದಗಿ, ಕನ್ನೊಳ್ಳಿ, ಬೋರ್ಗಿ ಮತ್ತು ಬೊಮ್ಮನಜೋಗಿ, ಬ್ಯಾಕೋಡ ಮತ್ತು ಯಾವುದು ಕೊಗುಟ್ನೂರ ಈ ಏನು 8-10 ಹಳ್ಳಿಗಳಿಗೆ ನೀರಾವರಿ ಯೋಜನೆ ಇದ್ದಿದ್ದಿಲ್ಲ. ನಮ್ಮ ಬೊಮ್ಮು ಬಗ್ಲಿಯವರು ಇಲ್ಲೇ ಯಾರ ಒಂದು ತಿಂಗಳ ಆದ್ಯಂತ ಇವತ್ತು ಉಪವಾಸ ಕೂತಿದ್ರು ಇವತ್ತು ಆ ಹಳ್ಳಿಗಳ ಜನ. ನಮ್ಮ ತಂದೆಯವರು ಆ ಜನರಿಗೆ ನಿಯೋಗ ಕರ್ಕೊಂಡು ಹೋಗಿ ಸನ್ಮಾನ್ಯ ಆಗಿನ ನೀರಾವರಿ ಸಚಿವರಾದ DK Shivakumar ಹತ್ರ ಇವತ್ತು ಮನವಿ ಮಾಡಿಕೊಂಡು ಅವಾಗಿನ ಕಾಲದಲ್ಲಿ 300 ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿಸಿದ್ರು. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜನ ಕೊಟ್ಟಂತ ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಅವಧಿಯಲ್ಲಿ ಜನಪರವಾಗಿ ನಾವು ಏನು ಕೆಲಸ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯದ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತೇನು ಸಿಂದಗಿ ಪುರಸಭೆ ನಗರಸಭೆ ಆಗ್ಯದ, ಶಾಂತು ಡಾಕ್ಟರ್ ಹೇಳ್ದಂಗ ಈ ವಾರ್ಡ್ಗಳು ಹೆಚ್ಚಾಗ್ತಾವ, ಅನುದಾನ ಹೆಚ್ಚಿಗೆ ಬರ್ತೈತಿ, ಮೂಲಭೂತ ಸೌಕರ್ಯಗಳು ಹೆಚ್ಚಿಗೆ ಆಗ್ತಾವ. ಸಿಂದಗಿ ಪಟ್ಟಣ ಇನ್ನೂ ಅತ್ಯಂತ ವೇಗವಾಗಿ ಬೆಳೆಯುವ ನಿಟ್ಟಿನಲ್ಲಿ ಈ ನಗರಸಭೆ ನಮಗೆ ಪೂರಕವಾಗಿ ಕೆಲಸ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಸಚಿವ ಸಂಪುಟದ ಎಲ್ಲ ಗೌರವಾನ್ವಿತ ಇವತ್ತು ಸಚಿವರಿಗೆ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ಮತ್ತೊಮ್ಮೆ ತಮಗೆಲ್ಲರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರ ಕಠಿಣ ಪರಿಶ್ರಮದಿಂದ ಬಹಳ ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಈ ಒಂದು ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎರಡನೇದಾಗಿ ಬಹಳಷ್ಟು ಜನ ಕೇಳ್ತಾರ, ಪುರಸಭೆಯಿಂದ ನಗರಸಭೆ ಆದ್ರೆ ಏನು ಚೇಂಜ್ ಆಗುತ್ತೆ ಅಂತ ಕೇಳ್ತಾರ. ಬರೇ ಹೆಸರು ಅಷ್ಟೇ ಚೇಂಜ್ ಆಗಲ್ಲ. ಇವತ್ತು ನಮ್ಮ ನಗರದಲ್ಲದೆ 23 ವಾರ್ಡ್ ಹೋಗಿ 30ರಿಂದ 35 ವಾರ್ಡ್ಗಳಾಗ್ತಾವ. ನಮ್ಮ ಸಿಬ್ಬಂದಿಗಳು ಏನ್ ಕೆಲಸ ಮಾಡಿದ ಸಿಬ್ಬಂದಿಗಳು ಇವತ್ತು ಪುರಸಭೆಯಲ್ಲಿ ಏನು 125 ಸಿಬ್ಬಂದಿಗಳದಾರ, ಆ ಸಿಬ್ಬಂದಿ ವರ್ಗ ಇವತ್ತು ಮೂರನೇ ತರ ಹೋಗುತ್ತೆ. ಅದೇ ರೀತಿ ನಮಗೆ ಬರುವ ಬಜೆಟ್ನಲ್ಲಿ 3 ಪಟ್ಟು ಹೆಚ್ಚಾಗುತ್ತೆ ಅಂತ ತಮ್ಗೆಲ್ಲರಿಗೂ ಹೇಳಕ್ ಬಯಸ್ತೀನಿ. ಕೊನೆಯದಾಗಿ ಮತ್ತೊಮ್ಮೆ ಅಶೋಕ್ ಅಣ್ಣವರಿಗೆ ತಮ್ಮೆಲ್ಲರ ವತಿಯಿಂದ ನಾನು ಕೃತಜ್ಞತೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.